ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ನಿಮಗೆಲ್ಲ ಬಹುಶಃ ನೆನಪಿರಬಹುದು, ಚಿಕ್ಕಂದಿನಲ್ಲಿ ರಾತ್ರಿ ಹೊತ್ತು ನಾವೆಲ್ಲ ಈ ಏನು ಟೆರೇಸ್ ಮೇಲೆ, ಮಾಳಿಗೆ ಮೇಲೆ ಮಲ್ಕೊಂಡು ಆಕಾಶ ನೋಡ್ತಾ, ಚಂದ್ರನ್ ನೋಡ್ತಾ, ನಕ್ಷತ್ರಗಳು ನೋಡ್ತಾ ಮಲಗಿದಾಗ ನಮ್ಮ ಮನಸ್ಸಲ್ಲಿ ಸಾಕಷ್ಟು ಪ್ರಶ್ನೆಗಳು ಬರ್ತವೆ. ಸೊ ಈ ಬ್ರಹ್ಮಾಂಡದ ಬಗ್ಗೆ, ದೂರದಲ್ಲಿರುವ ಗ್ರಹಗಳ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು, ಕುತೂಹಲಗಳು ಮೂಡ್ತಾ ಇರ್ತವೆ. ಸ್ವಲ್ಪ ದೊಡ್ಡವರಾಗ್ತಿದ್ದ ಹಾಗೆ ಈ ಅನ್ಯಗ್ರಹ ಜೀವಿಗಳು, ಹಾರುವ ತಟ್ಟೆಗಳ ಸುದ್ದಿಗಳು ಬಂದಾಗ ರೋಮಾಂಚನವೂ ಆಗ್ತಿತ್ತು, ಸ್ವಲ್ಪ ಕುತೂಹಲ ಮಿಶ್ರಿತ ಭಯ ಕೂಡ ಆಗ್ತಿತ್ತು. ಈ ಕುತೂಹಲ ಒಂದು ಹೆಜ್ಜೆ ಮುಂದೆ ಹೋಗಿ ಬೇರೆ ಗ್ರಹಗಳಲ್ಲಿ ಕೂಡ ಭೂಮಿಯಲ್ಲಿನ ಹಾಗೆ ಬೇರೆ ಜೀವಿಗಳು, ಬಾಹ್ಯಾಕಾಶ ಜೀವಿಗಳು, ಅನ್ಯ ಗ್ರಹದ ಜೀವಿಗಳು ಇರಬಹುದಾ ಅನ್ನೋ ಪ್ರಶ್ನೆ ಕೂಡ ನಮ್ಮನ್ನು ಕಾಡಿದ್ದು ಕೂಡ ಇದ್ದೇ ಇದೆ. ಆದರೆ ಈ ಪ್ರಶ್ನೆಗಳು ಕೇವಲ ಮಕ್ಕಳಿಗೆ ಮಾತ್ರ ಮೂಡುವ ಪ್ರಶ್ನೆಗಳು ಅಂತ ಅನ್ಕೋಬೇಡಿ. ಜಗತ್ತಿನ ಎಲ್ಲ ವಿಜ್ಞಾನಿಗಳಿಗೂ ಈ ಪ್ರಶ್ನೆ ಖಂಡಿತ ಕಾಡಿದೆ. ಹಾಗಾದ್ರೆ ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನಗಳು ನಡೆದಿವೆಯಾ? ಈ ಕುರಿತು ಅಧ್ಯಯನಗಳು ನಡೆದಿವೆಯಾ? ಖಂಡಿತ ನಡೆದಿವೆ. ಇಪ್ಪತ್ತನೇ ಶತಮಾನದ ಮಧ್ಯದಲ್ಲಿ, ಅಂದರೆ ಸುಮಾರು ಸಾವಿರದ ಒಂಬೈನೂರ ನಲವತ್ತರಿಂದ ಈ ನಿಟ್ಟಿನಲ್ಲಿ ಹಲವಾರು ಅಧ್ಯಯನಗಳು ಹಲವಾರು ಸಂಸ್ಥೆಗಳಿಂದ, ಹಲವಾರು ದೇಶಗಳಿಂದ ಅಧ್ಯಯನಗಳು ನಡೀತಾನೆ ಇವೆ. ಈಗಲೂ ಕೂಡ ಇವು ನಿರಂತರವಾಗಿ ನಡೀತಾ ಇವೆ. ಇದರೊಂದಿಗೆ ಕಾಲ ಕಾಲಕ್ಕೆ ಬರುವಂತಹ ಹಾರುವ ತಟ್ಟೆಗಳ ಸುದ್ದಿಗಳು, ಅಂದರೆ ಯು ಎಫ್ ಒಗಳ ಸುದ್ದಿಗಳು, ಪೈಲಟ್ಗಳು, ನೇವಿ ಕ್ಯಾಪ್ಟನ್ಗಳು ಬಂದು ಹೇಳುವ ಕಥೆಗಳು, aliens ಅಥವಾ ಬಾಹ್ಯಾಕಾಶ ಜೀವಿಗಳು ನಿಜಕ್ಕೂ ಇರಬಹುದು ಅನ್ನುವಂತೆ ಮಾಡಿದ್ದು ಕೂಡ ಇದೆ. ಇದರೊಂದಿಗೆ ಏಲಿಯನ್ಸ್ಗಳಂದ್ರೆ ಬಾಹ್ಯಾಕಾಶ ಜೀವಿಗಳು ಇಲ್ಲವೇ ಇಲ್ಲ, ಇದು ಕೇವಲ ಕಟ್ಟು ಕಥೆ. ಈ ಹಾರುವ ತಟ್ಟೆಗಳು ಅಥವಾ ವಿಚಿತ್ರವಾಗಿ ಕಾಣುವ ಏಲಿಯನ್ಸ್ನ ಫೋಟೋಗಳು, ವಿಡಿಯೋಗಳು ಬಂದಾಗ ಆಮೇಲೆ ಗೊತ್ತಾಗಿದ್ದೇನೆಂದ್ರೆ ಇವೆಲ್ಲ ಗ್ರಾಫಿಕ್ಸು, ಎಫೆಕ್ಟ್ಸು ಬಳಸಿ ಮಾಡಿದ್ದು ಅಂತ. ಆದರೆ ಮನುಷ್ಯನ ಕಣ್ಣಿಗೆ ಅಥವಾ ಅತ್ಯಂತ ಶಕ್ತಿಯುತವಾದ ಟೆಲಿಸ್ಕೋಪ್ನ ಕಣ್ಣಿಗೆ ಈವರೆಗೂ ಈ ಥರದ ಯಾವುದೇ ಜೀವಿಗಳ ಅಂಶಗಳು ಕಂಡು ಬಂದಿಲ್ಲ ಎನ್ನುವುದು ವಿಜ್ಞಾನಿಗಳ ಒಟ್ಟಾರೆ ಅಭಿಪ್ರಾಯ. ಹಾಗೆ ನೋಡಿದರೆ ವಿಜ್ಞಾನಿಗಳ ಹಲವು ಅಧ್ಯಯನಗಳ ಪ್ರಕಾರ ಅತ್ಯಂತ ದೂರದ, ಅಂದರೆ ಹಲವಾರು ಕೋಟಿ ಜ್ಯೋತಿರ್ವರ್ಷಗಳ ನಂತರ ಸಿಗುವಂಥ ಕೆಲವು ಗ್ರಹಗಳಲ್ಲಿ ಭೂಮಿಯ ಹಾಗೆ ಜೀವಿಸಲು ಉಪಯುಕ್ತವಾದ ವಾತಾವರಣಗಳು ಕಂಡುಬಂದಿವೆ. ಅಲ್ಲಿ ಕೂಡ ಯಾವುದೇ ತರಹದ ಜೀವ ಸಂಕುಲದ ಕುರುಹುಗಳು ಕಂಡುಬಂದಿಲ್ಲ. ಸೊ ಹಾಗಾದ್ರೆ ಇಲ್ಲಿಗೆ ಕಥೆ ಮುಗೀತಾ? ಇಲ್ಲ, ಕಥೆ ಇಲ್ಲಿಂದ ಶುರುವಾಗತ್ತೆ. ಈಗ ಮತ್ತೊಂದು ಸಲ ಬಾಹ್ಯಾಕಾಶ ಜೀವಿಗಳ ಬಗ್ಗೆ ಹೊಸದೊಂದು ಸುದ್ದಿಯೊಂದು ಬಂದಿದೆ. ಹೀಗೆ ಹೊಸ ಸುದ್ದಿ ಅಥವಾ ಅಧ್ಯಯನ ಬಂದದ್ದು ಯಾರೋ ಹೀಗೆ ಹೇಳಿದ್ದಲ್ಲ, ಬದಲಾಗಿ ಅಮೆರಿಕದ ಪ್ರತಿಷ್ಠಿತ ಹಾರ್ವರ್ಡ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಹೇಳಿದ್ದು. ಇವರು ಹೇಳಿದ್ದು ಕೇಳಿದ್ರೆ, ಇವರು ಪ್ರಕಟಿಸಿದ ಈ ಅಧ್ಯಯನ ಓದ್ತಿದ್ರೆ ರೋಮಾಂಚನವೂ ಆಗುತ್ತೆ, ಜೊತೆಗೆ ಭಯ ಕೂಡ ಆಗುತ್ತೆ. ಹಾಗಾದ್ರೆ ಈ ವಿಜ್ಞಾನಿಗಳು, ಈ ಪ್ರೊಫೆಸರ್ಗಳು ಹೇಳಿದ್ದು ಏನು?
ಏಲಿಯನ್ಸ್ಗಳು ಅಂದರೆ ಬಾಹ್ಯಾಕಾಶ ಜೀವಿಗಳು ಇರೋದು ನಿಜ, ಆದರೆ ಅವು ಎಲ್ಲೋ ಬೇರೆ ಗ್ರಹಗಳಲ್ಲಿ ವಾಸ ಮಾಡ್ತಾ ಇಲ್ಲ. ಬದಲಾಗಿ ಅವು ಹಲವಾರು ವರ್ಷಗಳಿಂದ ನಮ್ಮೆಲ್ಲರ ಮಧ್ಯೆ ನಮ್ಮಂತೆಯೇ ಬದುಕುತ್ತಿವೆ. ಜೊತೆಗೆ ಮನುಷ್ಯನಿಗಿಂತ ಅವು ಮುಂದುವರಿದ ಜೀವಿಗಳಾಗಿದ್ದು ಮನುಷ್ಯನಿಗಿಂತ ಹಲವು ಪಟ್ಟು ಹೆಚ್ಚು ಬುದ್ಧಿಮತ್ತೆಯನ್ನು ಹೊಂದಿವೆ. ನಿಜಕ್ಕೂ ಬೆಚ್ಚಿ ಬೀಳೋ ಹಾಗೆ ಆಗುತ್ತಲ್ವಾ? ಇದರೊಂದಿಗೆ ಕೆಲವರು ದೆವ್ವ ಭೂತಗಳ ಬಗ್ಗೆ ಹೀಗೆ ಹೇಳೋದು ಕೂಡ ನೆನಪಿಗೆ ಬರುತ್ತೆ. ಹಾರ್ವರ್ಡ್ ವಿಜ್ಞಾನಿಗಳ ಈ ಅಧ್ಯಯನದ ಲಿಂಕನ್ನು ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀವಿ. ಅಂದರೆ ಕಮೆಂಟ್ ಬಾಕ್ಸ್ ಮೇಲಿರುವಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಆ ಲಿಂಕನ್ನು ನೋಡಿ. ಅದಕ್ಕೂ ಮೊದಲು ಈ ಹಾರ್ವರ್ಡ್ ವಿಶ್ವವಿದ್ಯಾಲಯದ ಈ ಸಂಶೋಧನೆಯ ಉದ್ದೇಶ ಏನು ಅಂತ ನೋಡೋದಾದರೆ, ಯು ಎ ಪಿ ಅಥವಾ ಯು ಎಫ್ ಒಗಳ ಅಂದರೆ ಅನ್ಐಡೆಂಟಿಫೈಡ್ ಅನಾಮಲಸ್ ಫೆನಾಮಿನಾ ಅಥವಾ ಅನ್ಐಡೆಂಟಿಫೈಡ್ ಫ್ಲೈಯಿಂಗ್ ಆಬ್ಜೆಕ್ಟ್ಗಳ ಅಂದರೆ ಹಾರುವ ತಟ್ಟೆಗಳ ಕಾಣಿಸಿಕೊಳ್ಳುವಿಕೆಗೆ ಈವರೆಗೆ ಏನು ಅಧ್ಯಯನ ನಡೆದಿದೆ, ಏನು ಮಾಹಿತಿ ಸಿಕ್ಕಿದೆ, ಇದೆಲ್ಲವನ್ನು ಮೀರಿ ಒಂದು ಹೊಸ ದೃಷ್ಟಿಕೋನದಿಂದ ಯೋಚನೆ ಮಾಡುವಂಥದ್ದು, ಯೋಜನೆ ಮಾಡುವಂಥದ್ದು ಈ ಅಧ್ಯಯನದ ಉದ್ದೇಶ ಆಗಿತ್ತು. ಈಗ ಈ ಅಧ್ಯಯನದ ಅಂಶಗಳು ಹೊರಗಡೆ ಬಂದಿವೆ. ಈ ಅಧ್ಯಯನದ ಮುಖ್ಯಾಂಶ ಏನಂದರೆ, ಪ್ರಸ್ತುತ ಭೂಮಿಯ ಮೇಲೆ ಮಾನವರೊಂದಿಗೆ ಮನುಷ್ಯೇತರ ಬುದ್ಧಿಮತ್ತೆ ಅಂದರೆ ನಾನ್ ಹ್ಯೂಮನ್ ಇಂಟೆಲಿಜೆನ್ಸ್ ಹೊಂದಿರುವ ಕೆಲವು ಜೀವಿಗಳು ರಹಸ್ಯವಾಗಿ ಬಾಳುತ್ತಿವೆ ಎಂದು ಈ ಅಧ್ಯಯನ ಹೇಳುತ್ತೆ. ಈ ಹಿನ್ನೆಲೆಯಲ್ಲಿ ಹಾರ್ವರ್ಡ್ ವಿಶ್ವವಿದ್ಯಾಲಯದ ಈ ರಿಸರ್ಚ್ ಮೂರು ಊಹೆಗಳನ್ನು ಅಥವಾ ತರ್ಕಗಳನ್ನು ಮುಂದಿಟ್ಟಿದೆ. ಈ ತರ್ಕಗಳು ಅಥವಾ ಊಹೆಗಳು ಹೀಗಿವೆ. ಮೊದಲನೇದಾಗಿ, aliens ಅಂದರೆ ಬಾಹ್ಯಾಕಾಶ ಜೀವಿಗಳು ಬೇರೆ ಕಾಲಾವಧಿ ಅಥವಾ ಬೇರೆ ಗ್ರಹದಿಂದ ಬಂದ ಜೀವಿಗಳಾಗಿವೆ. ಎರಡನೇದಾಗಿ, aliens ಕೂಡ ಭೂಮಿಯ ಮೇಲೆಯೇ ಇವೆ, ಆದರೆ ಮನುಷ್ಯನಿಂದ ಪ್ರತ್ಯೇಕವಾಗಿ ವಿಕಸನ ಹೊಂದಿವೆ. ಮೂರನೇದಾಗಿ, aliens ಸಂಪೂರ್ಣವಾಗಿ ನಾಶ ಹೊಂದದ ಪ್ರಾಚೀನ ನಾಗರಿಕತೆಯ ಭಾಗ ಅಂತ ಈ ಅಧ್ಯಯನ ಹೇಳುತ್ತೆ. ಇದೇ ಅಧ್ಯಯನದ ಇನ್ನೊಂದು ಕುತೂಹಲಕಾರಿ ವಿವರಣೆ ಏನಂದ್ರೆ, aliens ಬಹುಶಃ ಭೂಮಿಯ ಯಾವುದೋ ಒಂದು ನಿಗೂಢ ರಹಸ್ಯ ಸ್ಥಳದಲ್ಲಿ ವಾಸಿಸ್ತಾ ಇದೆ. ಅದು ಭೂಮಿಯ ಮೇಲಿನ ಬೇರೆ ಬೇರೆ ಪ್ರದೇಶಗಳು ಆಗಿರಬಹುದು ಅಥವಾ ಅಂಡರ್ ಗ್ರೌಂಡ್ ಅಂದ್ರೆ ಭೂಮಿಯ ಕೆಳಗೂ ಆಗಿರಬಹುದು. ಉದಾಹರಣೆಗೆ ಬರ್ಮುಡಾ ಟ್ರಯಾಂಗಲ್ನಂತಹ ಜಾಗ. ನಿಮಗೆ ಗೊತ್ತಿರುವ ಹಾಗೆ ಅಲಾಸ್ಕಾದ ಬರ್ಮುಡಾ ಟ್ರಯಾಂಗಲ್ ಹಲವಾರು ನಂಬಲು ಅಸಾಧ್ಯವಾದ ಘಟನೆಗಳ ಕೇಂದ್ರ ಬಿಂದುವಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಐದು ದಶಕಗಳವರೆಗೆ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಇಲ್ಲಿ ಕಣ್ಮರೆಯಾಗಿದ್ದಾರೆ. ಇಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ವಿಮಾನಗಳು ಮತ್ತು ಐವತ್ತಕ್ಕೂ ಹೆಚ್ಚು ಹಡಗುಗಳು ಕಣ್ಮರೆಯಾಗಿವೆ. ಇಂಥ ಜಾಗದಲ್ಲಿ ಏಲಿಯನ್ಸ್ಗಳಿರಬಹುದಾ ಅನ್ನೋ ಯೋಚನೆ ಈಗ ಶುರುವಾಗಿದೆ. ಈ ವಾದಗಳನ್ನ ಮೇಲ್ನೋಟಕ್ಕೆ ನಂಬಲು ಅಸಾಧ್ಯ. ವಿಶೇಷವಾಗಿ ವಿಜ್ಞಾನ ಯಾವುದೇ ತರಹದ ಊಹಾಪೋಹಗಳನ್ನು ಖಂಡಿತ ಒಪ್ಪುವುದಿಲ್ಲ. ಆದರೂ ಕೂಡ ಹಾರ್ವರ್ಡ್ ವಿಶ್ವವಿದ್ಯಾಲಯದ ಈ ಅಧ್ಯಯನ ಎಲ್ಲರ ಹುಬ್ಬೇರುವಂತೆ ಮಾಡಿದೆ. ಈ ಅಧ್ಯಯನದ ಸತ್ಯಾಸತ್ಯತೆಯ ಬಗ್ಗೆ ಇನ್ನೂ ಹಲವು ಚರ್ಚೆಗಳು ನಡೀಬೇಕಾಗಿದೆ, ಪ್ರಯೋಗಗಳು ನಡೀಬೇಕಾಗಿದೆ.
ಸೊ ಹೀಗಾಗಿ ಇಲ್ಲಿರುವುದೆಲ್ಲ ನಿಜ ಅಂತ ಈಗ ಸದ್ಯಕ್ಕೆ ನಂಬುವುದು ಅಸಾಧ್ಯ. ಆದರೆ ಈ ಅಧ್ಯಯನ ಮಾನವನ ಸಹಜ ಸ್ವಭಾವಕ್ಕೆ ತಕ್ಕಂತೆ ಹುಟ್ಟುವ ಪ್ರಶ್ನೆಗಳಿಗೆ ಉತ್ತರ ಹುಡುಕುವುದಾಗಿದೆ. ಯಾಕೆಂದ್ರೆ ಈಗಾಗಲೇ ಹಲವಾರು ಜನ ಪೈಲಟ್ಗಳು ಹಲವು ವರ್ಷಗಳಿಂದ ಅವರ ಕಣ್ಣಿಗೆ ಬಿದ್ದ ವಿಚಿತ್ರ ಜೀವಿಗಳ ಬಗ್ಗೆ ಕಾಲ ಕಾಲಕ್ಕೆ ಹೇಳ್ತಾನೆ ಬಂದಿದ್ದಾರೆ. ಇನ್ನು ಅಮೆರಿಕದ ರಕ್ಷಣಾ ವಿಭಾಗದ ಕೇಂದ್ರ ಪೆಂಟಗಾನ್ ಈ ಥರದ ಘಟನೆಗಳ ಕುರಿತ ವಿಚಾರಣೆಗಳಿಗಾಗಿಯೇ ಪ್ರತ್ಯೇಕ ತಂಡವೊಂದನ್ನೇ ಹೊಂದಿದೆ. ಬೇರೆ ಬೇರೆ ಸರ್ಕಾರಗಳು ಕೂಡ ಈ ವಿಷಯಗಳ ಕುರಿತು ಪರಿಶೀಲನೆ ಮಾಡ್ತಾ ಇವೆ. ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ ನಾಸಾ ಕೂಡ ಈ ವಿಷಯಗಳ ಸಂಶೋಧನೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡಿದೆ. ಜೊತೆಗೆ ಈಗ ಹಾರುವ ತಟ್ಟೆಗಳನ್ನ ಅಂದ್ರೆ ಯು ಎಫ್ ಒಗಳನ್ನ ಅನ್ಐಡೆಂಟಿಫೈಡ್ ಫ್ಲೈಯಿಂಗ್ ಆಬ್ಜೆಕ್ಟ್ ಅಂತ ಕರೆಯದೆ ಈಗ ಅವುಗಳನ್ನ ಅನ್ಐಡೆಂಟಿಫೈಡ್ ಅನಾಮಲಸ್ ಫೆನಾಮೆನಾ ಅಂದ್ರೆ ಯು ಎ ಪಿ ಅಂತ, ಅಂದ್ರೆ ಗುರುತಿಸಲಾಗದ ಅಸಂಗತ ವಿದ್ಯಮಾನ ಅಂತ ಕರೆಯಲಾಗ್ತಾ ಇದೆ. ಈ ಎಲ್ಲ ವಿದ್ಯಮಾನಗಳ ಮಧ್ಯೆ ಕಳೆದ ವರ್ಷ ಮತ್ತೊಂದು ದೊಡ್ಡ ಸುದ್ದಿ ಬಂದಿತ್ತು. ಯಾಕೆಂದ್ರೆ ಅದು ದೊಡ್ಡ ವ್ಯಕ್ತಿಯಿಂದ ಬಂದಿತ್ತು. ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪೆಂಟಗಾನ್ನ ನಿವೃತ್ತ ಅಧಿಕಾರಿ ಕರ್ನಲ್ ಕಾರ್ನೆಲ್ ವಾಷಿಂಗ್ಟನ್ನಲ್ಲಿ ಒಂದು ಆಘಾತಕಾರಿ ಹೇಳಿಕೆ ನೀಡಿದ್ದಾರೆ. ಅವರು ಹೇಳಿದ್ದು ಏನಂದ್ರೆ, ಅಮೆರಿಕ ಸರ್ಕಾರ ಜನತೆಯಿಂದ ಬಾಹ್ಯಾಕಾಶ ಜೀವಿಗಳ ಕುರಿತ ಸ್ಫೋಟಕ ಮಾಹಿತಿಗಳನ್ನ ಬಚ್ಚಿಡ್ತಾ ಇದೆ. ಜೊತೆಗೆ ಸರ್ಕಾರವು ಹಾನಿಗೊಳಗಾದ ಯು ಎಫ್ ಒಗಳು ಮತ್ತು ಸತ್ತ ಏಲಿಯನ್ಗಳನ್ನು ರಹಸ್ಯ ಸ್ಥಳದಲ್ಲಿ ಬಚ್ಚಿಟ್ಟಿದೆ ಅಂತ ಅವರು ಆರೋಪಿಸಿದ್ರು. ಆದರೆ ಪೆಂಟಗಾನ್ ನಿವೃತ್ತ ಅಧಿಕಾರಿಯ ಈ ಎಲ್ಲ ಆರೋಪಗಳನ್ನು ತಳ್ಳಿ ಹಾಕ್ತು. ಆದರೂ ಕೂಡ ಈ ಘಟನೆಗಳು, ಈ ಹೇಳಿಕೆಗಳು ಸಂಶಯ ಮೂಡಿಸಿದಂತೂ ನಿಜ. ಒಟ್ಟಾರೆಯಾಗಿ ಈ ಎಲ್ಲ ವಿದ್ಯಮಾನಗಳು ಸಾಕಷ್ಟು ಗೊಂದಲ ಹುಟ್ಟಿಸ್ತವೆ, ಸಾಕಷ್ಟು ಕನ್ಫ್ಯೂಷನ್ ಹುಟ್ಟಿಸ್ತವೆ. ಇಷ್ಟೆಲ್ಲ ಹಿನ್ನೆಲೆಗಳು, ಘಟನೆಗಳು ಇದ್ರೂ ಕೂಡ ನಮಗೆ aliens ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಈವರೆಗೂ ಸಿಕ್ಕಿಲ್ಲ. ನಾಸಾ ಇತ್ತೀಚೆಗಷ್ಟೇ ಯು ಎಫ್ ಒಗಳ ಅಧ್ಯಯನಕ್ಕಾಗಿ ಹೊಸ ತಂಡವೊಂದನ್ನು ರಚನೆ ಮಾಡಿದೆ. ನಾಸಾ ಹೇಳುವ ಪ್ರಕಾರ ಈ ಸಂಶೋಧನೆಗಳು ವೈಜ್ಞಾನಿಕ ಚೌಕಟ್ಟಿನಲ್ಲಿ ಸಾಕಷ್ಟು ಸಾಕ್ಷ್ಯಾಧಾರಗಳೊಂದಿಗೆ ನಡಿಬೇಕಾಗಿದೆ. ಖಂಡಿತ ಹೌದು. ಆದರೆ ಈ ವೈಜ್ಞಾನಿಕ ಚೌಕಟ್ಟಿಗೆ ಆಧಾರ ಏನು ಅಂದರೆ ಪ್ರಶ್ನೆಗಳೇ. ಪ್ರಶ್ನೆಗಳನ್ನ ನಾವು ಕೇಳ್ತಾ ಇರೋಣ, ಉತ್ತರಗಳು ಇಂದಲ್ಲ ನಾಳೆ ಸಿಕ್ಕೇ ಸಿಗಬಹುದು. ಇದು ಬಾಹ್ಯಾಕಾಶ ಜೀವಿಗಳ ಬಗ್ಗೆ ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಡಿಯೋದ ಮೊದಲನೇ ಭಾಗ. ಇನ್ನೊಂದು ಭಾಗದಲ್ಲಿ ಅಂದರೆ ಎರಡನೇ ಭಾಗದಲ್ಲಿ ಇನ್ನೊಂದಷ್ಟು ಹೆಚ್ಚಿನ ಮಾಹಿತಿಗಳನ್ನ, ರೋಚಕ ಮಾಹಿತಿಗಳನ್ನ ನೋಡೋಣ. ಈ ವಿಡಿಯೋ ಕುರಿತು ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.